ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಸ್ವಾಭಿಮಾನಿ ಬಣದ ಕೇಂದ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಮಹದೇವಪುರ ಕ್ಷೇತ್ರದ ವರ್ತೂರು ನಿವಾಸಿ ಕುಪ್ಪಿ ಮಂಜುನಾಥ್ ಸ್ಪರ್ಧಿಸುವುದಾಗಿ ಘೋಷಿಸಿದ್ದಾರೆ. ವರ್ತೂರಿನಲ್ಲಿ ಅನೇಕ ಜನಪರ ಕಾರ್ಯಗಳನ್ನು ಮಾಡಿರುವ ಮಂಜುನಾಥ್ ಈ ಬಾರಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ನನ್ನ ಗುರಿ ಅಂತ ನುಡಿದರು. ಬೆಂಗಳೂರಿನ ಕೆಲ ಸರ್ಕಾರಿ ಸ್ವತ್ತು ಅಧಿಕಾರಿಗಳ ಶಾಮೀಲಿನಿಂದ ಒತ್ತುವರಿಯಾಗಿದೆ. ಈ ಬಗ್ಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನ ಹರಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಲಾಗುವುದಂತ ತಿಳಿಸಿದರು. ಮಹದೇವಪುರ, ಶಾಂತಿನಗರ, ಸರ್ವಜ್ಞನಗರ, ರಾರಾಜಿನಗರ ಸೇರಿದಂತೆ ಕೆಲ ಕ್ಷೇತ್ರಗಳಲ್ಲಿ ಮೂಲಭೂತ ಸಮಸ್ಯೆಗಳಿದ್ದು, ಮುಖ್ಯವಾಗಿ ಮಹದೇವಪುರ ಕ್ಷೇತ್ರದಲ್ಲಿ ಕೆರೆಗಳ ಅಭಿವೃದ್ಧಿಯಾಗಿಲ್ಲ. ಇದರ ಬಗ್ಗೆ ಗಮನ ಹರಿಸುವುದಾಗಿ ಹೇಳಿದರು. ಜನರು ಆಶೀರ್ವದಿಸಿದರೆ ರಾಜ ಕಾಲುವೆಗಳು ಮತ್ತು ಬಸ್ ನಿಲ್ದಾಣ, ಯುವಕರಿಗೆ ಕ್ರೀಡಾಂಗಣ, ಭ್ರಷ್ಟಾಚಾರ ಮುಕ್ತ ಸರ್ಕಾರಿ ಸೇವೆಗೆ ಒತ್ತು ನೀಡುವುದಾಗಿ ಭರವಸೆಯನ್ನು ನೀಡಿದರು.
ಉದ್ದೇಶ ಅಷ್ಟೇ, ಬೇರೆ ಯಾರ ವಿರುದ್ಧನೂ ಅಲ್ಲ. ಯಾರೋ ಯಾರೋ ನಮ್ಗೇನೋ ಮಾಡಿದ್ರು ಅಂತ ಅವ್ರ ವಿರುದ್ಧ ಅಲ್ಲ. ನಾವು ಒಂದು ಆಸೆ ಇಟ್ಕೊಂಡು, ಒಂದು ಭರವಸೆ ಇಟ್ಕೊಂಡು ನಾವು ಅಭಿವೃದ್ಧಿ ಕೆಲಸಗಳು ಮಾಡ್ತೀರಾ ಅನ್ನೋ ಒಂದು ಉದ್ದೇಶದಿಂದನೇ ಈ ಚುನಾವಣೆಗೆ ಸ್ಪರ್ಧೆ ಮಾಡಲು ತೀರ್ಮಾನ ಮಾಡಿದ್ವಿ.
ವರ್ತೂರು ಸುತ್ತಮುತ್ತ ಕ್ಷೇತ್ರ ಒಂದು 20 ಲಕ್ಷಕ್ಕೂ ಅಧಿಕ ಮತದಾರರು ಬರ್ತಾರೆ. ಯಾವ ತರ ನೀವು ರೀಚ್ ಆಗಕ್ಕಾಗ್ತದೆ?
ಪ್ರಯತ್ನ ಪಡೋಣ.
ಸರ್, ಈಗ ಮೋದಿ ಪರ ಅಲೆ ಇದೆ, ಅದರ ನಡುವೆ ನಿಮ್ಗೆ ಹೆಂಗೆ ಓಟ್ ಹಾಕ್ತಾರೆ ಅಂತ ಭರವಸೆ ಇದೆ ನಿಮ್ಗೆ?
ಅದನ್ನೇ ನಾನು ಹೇಳ್ದಲ್ಲ, ಯೂತ್ಸ್ಗೆ ಒಂದು ಅವಕಾಶ ಕೊಡ್ತಾರೆ. ಈಗ ಮೋದಿ ಪರ ಅಲೆ ಇದೆ ಅಂದ್ರೆ 28ಕ್ಕೆ 28 ಬರುತ್ತಾ ಕರ್ನಾಟಕದಲ್ಲಿ? 28ಕ್ಕೆ 28 ಬರೋದಿಲ್ಲಲ್ಲ. ಹಂಗೆ ಮೋದಿ ಅಲೆ ಇದ್ದಿದ್ರೆ 28 ಕ್ಷೇತ್ರದಲ್ಲಿ ಅಲಯನ್ಸ್ ಯಾಕೆ ಮಾಡ್ಕೋಬೇಕಾಗಿತ್ತು? JDSನ ಅಲಯನ್ಸ್ ಯಾಕೆ ಮಾಡ್ಕೋಬೇಕಾಗಿತ್ತು? ನನಗೆ ನಂಬಿಕೆ ಇದೆ ಅಂತ ಹೇಳಿದ್ರೆ 28 ಕ್ಷೇತ್ರಕ್ಕೂ 28 BJP ಬರುತ್ತೆ ಅಂತ ಹೇಳಿದ್ರೆ ಅಲಯನ್ಸ್ ಬೇಕಾಗಿರ್ಲಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಅನೇಕ ಸ್ಕೀಮ್ಗಳನ್ನ ಬಿಟ್ಟಿದ್ದಾರೆ. ಜನ ಹೆಂಗಾದ್ರೂ ವಾಲ್ತಾರಲ್ಲ, ಮತದಾರರು ಯಾರು ಅನುಕೂಲ ಮಾಡ್ತಾರೋ ಅವ್ರ ಪರ ಇರ್ತಾರೆ. ನಾವು ಅನುಕೂಲ ಮಾಡ್ತೀರಿ ಅಂತ ನಮ್ಮ ಪರ ಆಗ್ಬೋದು. ಇವತ್ತು ಹಲವಾರು ಉದಾಹರಣೆಗಳಿದೆ. ಎಲ್ಲೋ ಪಂಚಾಯತಿ ಮೆಂಬರ್ ಆದವರು ಇವತ್ತು MP ಆಗಿದ್ದಾರೆ. MP panchayat member ಆಗದಿದ್ರೆ ಇರೋರು MP ಆಗಿದ್ದಾರೆ, MLAಗಳಾಗಿದ್ದಾರೆ. ಆ ಒಂದು ಅವಕಾಶ ಜನ ನಮಗೂ ಕೊಡ್ಬೋದಲ್ಲ. ಬೆಂಗಳೂರಲ್ಲಿ ಯುವಕರು ಏನೋ ಒಂದು ಧ್ಯೇಯ ಇಟ್ಕೊಂಡಿದ್ದಾರೆ, ಇಂಥವ್ರನ್ನ ನಾವು ಗೆಲ್ಲಿಸ್ಬೇಕು ಅನ್ನೋದೊಂದು ಭರವಸೆ ನಮ್ಗೆ ಇದೆ. ಈಗ ಯಾಕಂದ್ರೆ ಕ್ಷೇತ್ರದ ಜನಪ್ರತಿನಿಧಿಗೆ ಮತ್ತು ಅಧಿಕಾರಿಗಳಿಗೆ ಕೊಟ್ಟೆ, ಅವರು ಇದುವರೆಗೂ ಆ ನಂಬರ್ಗಳನ್ನ ಸರ್ವೆ ಮಾಡಲಿಲ್ಲ.
ಸಂತೆ ಜಾಗನೇ 1 ಎಕರೆ 30 ಗುಂಟೆ ಇರೋದು 1 ಎಕರೆ 10 ಗುಂಟೆಗೆ ಬಂದಿದೆ. 6 ಎಕರೆ 20 ಗುಂಟೆ ಇರೋದು ಈಗ ಎಲ್ಲಿ ಕಾಣಿಸ್ತಾ ಇಲ್ಲ. ಇದೆಲ್ಲ ಎಲ್ಲೋಗಿದೆ? ಯಾರು ಇದನ್ನೆಲ್ಲ ಕೇಳೋರು? ಕೇಳಬೇಕಾಗಿರೋರು ಯಾಕೆ ಸುಮ್ಮನೆ ಇದ್ದಾರೆ? ಇವೆಲ್ಲ ಮುಂದೆ ನಾವು ಭಗವಂತನ ಆಶೀರ್ವಾದ, ಜನಗಳ ಆಶೀರ್ವಾದದಿಂದ ಏನಾದ್ರೂ ಈ ಚುನಾವಣೆಯಲ್ಲಿ ನಮಗೇನಾದರೂ ಭಗವಂತ ಮತ್ತು ಜನ ಮೇಲೆ ಭಗವಂತನ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ, ಜೊತೆಗೆ ಮುಖ್ಯವಾಗಿ ಮತದಾರರ ಆಶೀರ್ವಾದದಿಂದ ಏನಾದರೂ ಈ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆದ್ರೆ ಇವೆಲ್ಲನೂ ಏನು ಸರ್ಕಾರಿ ಸ್ವತ್ತುಗಳಿದೆಯೋ, ರಾಜಕಾಲುವೆಗಳಿದೆಯೋ, ಏನು ಒತ್ತುವರಿಗಳು ಮಾಡ್ಕೊಂಡಿದ್ದಾರೋ ಇದನ್ನೆಲ್ಲ ರಿಲೀಸ್ ಮಾಡಿಸಿ ಸರ್ಕಾರಿ ಕಚೇರಿಗಳನ್ನ ಮತ್ತು ಸರ್ಕಾರಿ ಆಸ್ಪತ್ರೆಗಳು, ಬಸ್ ನಿಲ್ದಾಣಗಳು ಇದನ್ನೆಲ್ಲ ಅಪ್ಗ್ರೇಡ್ ಮಾಡೋಂಥ ಒಂದು ಕೆಲಸನ ನಾನು ಕೈಗೆತ್ಕೊಳ್ಬೇಕಂತೇಳಿ ನನ್ನ ಮನಸ್ಸಲ್ಲಿದ್ದು ಈ ಚುನಾವಣೆಗೆ ಸ್ಪರ್ಧೆ ಮಾಡಲು ನಾನು ತೀರ್ಮಾನ ಮಾಡಿದ್ದೇನೆ. ನಮ್ಮೆಲ್ಲ ಸ್ನೇಹಿತರು ಮತ್ತು ಗ್ರಾಮದ ಹಿರಿಯರ ಒಂದು ಸಹಕಾರ, ಬೆಂಬಲ, ಆಶೀರ್ವಾದ. ನಂದು ಒಂದೇ ಜನಾಂಗ ಅಂತಿಲ್ಲ, ಎಲ್ಲ ಜನಾಂಗದವರು ಎಲ್ಲರೂ ಕಳೆದ ಒಂದು ವಾರದಿಂದ ಒಳ್ಳೆ ನಿರ್ಧಾರ ತಗೊಂಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ನಮ್ಮ ಪ್ರಯತ್ನ ನಮ್ಮದು, ಫಲ ಭಗವಂತ ಮತ್ತು ಮತದಾರರು ನೀಡಬೇಕು. ಈ ಮೂಲಕ ನಾನೆಲ್ಲ ಮತದಾರ ಬಂಧುಗಳಿಗೆ ವಿನಂತಿ ಮಾಡ್ಕೊಳ್ತೇನೆ. ನಾನು ಹೋರಾಟಗಳಿಂದ ಒಂದು ಜೈ ಶ್ರೀರಾಮ್ ಸೇವಾ ಸಮಿತಿ ಮತ್ತು ಸ್ವಾಭಿಮಾನಿ ಬಳಗ ಅಂತ ಒಂದು ಸಂಘ ಮಾಡಿಕೊಂಡು ಅನೇಕ ಜನಪರ ಕೆಲಸಗಳನ್ನು ಮಾಡ್ತಾ ಬಂದಿದ್ದೇನೆ. ದೇವತಾ ಕಾರ್ಯಗಳಾಗಿರ್ಬೋದು, ಸಮಾಜ ಸೇವೆಯಲ್ಲಿ ತೊಡಗಿದ್ದೇನೆ. ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರಗಳು, ಮತ್ತು ಯಾರಾದರೂ ಆಸ್ಪತ್ರೆಯಲ್ಲಿ ತೊಂದರೆ ಇರ್ತಕ್ಕಂಥ ಬಡವರಿಗೆ ಅವರಿಗೆ ನಮ್ಮ ಕೈಲಾದಂಥ ಸೇವೆ ಮಾಡಿಕೊಂಡು, ಮತ್ತು ಬಡವರಿಗೆ ಯಾರ್ದಾದ್ರು ಮದುವೆ, ಮುಂಜಿ ಇನ್ನಿತರೆ ಶುಭ ಕಾರ್ಯಗಳಿಗೆ ಅವರು ನಮ್ಮ ಕೈಲಾದಂಥ ಸೇವೆ ಮಾಡ್ಕೊಂಡು ಬಂದಿದ್ದೇನೆ. ತಾವೆಲ್ಲ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ನನಗೆ ಆಶೀರ್ವಾದ ಮಾಡಿ ಒಂದು ಪದವಿಗೆ ಬಂದರೆ ಇನ್ನೂ ಅನೇಕ ಜನಪರ ಕೆಲಸಗಳನ್ನು ಮಾಡಲು ನಾನೆಲ್ಲ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೇನೆ. ಏನು ನಮ್ಮ ಮುಂಬರುವ ಚುನಾವಣೆಯಲ್ಲಿ ಸ್ಪರ್ಧೆ ಡೇಟ್ ಅನೌನ್ಸ್ ಆದಮೇಲೆ ನಮ್ಮದೇ ಒಂದು ನಾವು ಮಾಡಿರೋ ಸೇವಾ ಕಾರ್ಯಕ್ರಮಗಳದೊಂದು ಬುಕ್ಲೆಟ್ ಮಾಡ್ತೇನೆ.
ಅದನ್ನು ಎಲ್ಲ ಓದಿ ಮುಂದೆ ಇವರು ಕ್ಷೇತ್ರಕ್ಕೆ ಕೆಲಸ ಮಾಡ್ತಾರಾ ಅಥವಾ ಮಾಡೋದಿಲ್ಲ, ಎಲ್ಲರೂ ಭರವಸೆಗಳು ಕೊಟ್ಟಂಗೆ ಇವರು ಕೊಡ್ತಾರಾ ಅನ್ನೋದನ್ನು ಯೋಚನೆ ಮಾಡಿ ಮತ ನೀಡಿ. ದೇಶದಲ್ಲಿ ಎಲ್ಲರೂ ಮೋದಿ ಅಂತ ಹೇಳ್ತಾ ಇದ್ದಾರೆ, ಮೋದಿಗೆ ಮತ ಕೊಡಿ. ಆದರೆ ಲೋಕಲಲ್ಲಿ ಇಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಗುರುತಿಸಿ ನೀವು ಆಯ್ಕೆ ಮಾಡಿದ್ರೆ ನಾಳೆ ನನ್ನ ಕೇಳ್ಬೋದು, ಈ ಕೆಲಸ ಮಾಡಪ್ಪ ಅಂತ. ಈಗ ನೀರಿನ ಸಮಸ್ಯೆ ಹೆಚ್ಚಾಗಿದೆ ಎಲ್ಲ ಕಡೆಯೂ, ಯಾರನ್ನು ಕೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳು ಕೇಳಿದ್ರೆ ಯಾರು ಟ್ಯಾಕ್ಟ್ರ್ ಬಿಟ್ಟಿದ್ದಾರೆ ಅಂತ. ಅಲ್ಲಿ ಸರ್ಕಾರ ಅನೌನ್ಸ್ ಮಾಡಿದೆ, ನಾವು ಟ್ಯಾಕ್ಟ್ರಿಗಳು ನೀರಿನ ಟ್ಯಾಂಕರ್ಗಳು ಬಿಟ್ಟಿದ್ದೀರಿ, ನೀರುಗಳು ಯಾರಿಗೂ ತೊಂದರೆ ಇಲ್ದಿದ್ದಂಗೆ ನಾವು ಕಳಿಸ್ತಾ ಇದ್ದೀರ ಅಂತ. ಈಗಾಗಲೇ ನೀರುಗಳ ಸಮಸ್ಯೆ ಹೆಚ್ಚಾಗಿದೆ. ಇವೆಲ್ಲದಕ್ಕೂ ಒಂದು ಪ್ಲ್ಯಾನ್ ಮಾಡಬೇಕು. ಕೆರೆ ಅಭಿವೃದ್ಧಿ ಆದರೆ ಗುಂಜೂರು ಕೆರೆ, ವರ್ತೂರು ಕೆರೆ, ಗುಂಜೂರು ಗೌರಮ್ಮ, ಚಿಕ್ಕಬೆಲ್ಲಂಡೂರು ಕೆರೆ ಇವೆಲ್ಲ ಅಭಿವೃದ್ಧಿಗಳಾದರೆ ನೀರು ಅಂತರ್ಜಲ ಇಂಪ್ರೂವ್ಮೆಂಟ್ ಆಗುತ್ತೆ. ಆಗ ನೀರಿನ ಸಮಸ್ಯೆ ಇತ್ಯರ್ಥ ಆಗುತ್ತೆ. ನಾವು ಎಷ್ಟೇ ಬೋರ್ಗಳು ಕೊರೆದ್ರೇನು 1400 1600 ಅಡಿ ಕೊರೆದ್ರೇನು ಆಗಲ್ಲ. ಅದಕ್ಕೆ ನಾವು ಪ್ಲ್ಯಾನ್ ಮಾಡಬೇಕು. ಯಾವುದೇ ಒಂದು ನೀವು ಇಂಜಿನಿಯರ್ಗಳು ನಮಗಿಂತ ಬುದ್ಧಿವಂತರಾಗಿದ್ದೀರ, ಏನು ಮಾಡಿದ್ರೆ ಇದನ್ನು ಸಮಸ್ಯೆ ಪರಿಹಾರ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು. ಆದಷ್ಟು ಬೇಗನೆ ನನಗೆ ಒಂದು ಅವಕಾಶ ಕೊಟ್ಟರೆ ಏನು ಒಳಚರಂಡಿ ಮತ್ತು ಕಾವೇರಿ ನೀರಿನ ವ್ಯವಸ್ಥೆ ಮತ್ತು ಏನು ಅಭಿವೃದ್ಧಿ ರಸ್ತೆ ಅಗಲೀಕರಣದಾಗಲ ಆಗ್ಬೋದು, ಹಲವಾರು ಕಾಮಗಾರಿಗಳು ಇನ್ನೂ ಕುಂಠಿತವಾಗಿದೆ. ಸರ್ಕಾರಿ ಆಸ್ಪತ್ರೆಗಳಾಗ್ಬೋದು, ಸರ್ಕಾರಿ ಕಚೇರಿಗಳಾಗ್ಬೋದು, ಇದನ್ನೆಲ್ಲ ಒಂದು ಅನುಕೂಲ ಮಾಡೋಂಥ ಸರ್ಕಾರಿ ಸ್ವತ್ತುಗಳನ್ನ ಉಳಿಸಿ ಯೂತ್ಸ್ಗೆ ಎಲ್ಲಿ ಆಟದ ಮೈದಾನ ಇಲ್ಲ, ಎಲ್ಲ ಪ್ರೈವೇಟಾಗಿ ಆಡೋಕ್ಕೆ ಹೋಗ್ತಾ ಇದ್ದಾರೆ. ಈಗ ನೋಡಿ, ಸುಮಾರು ಹಲವಾರು ಕಡೆ 10 ಎಕರೆ 8 ಎಕರೆ ಜಮೀನಿರೋರು ಈಗ ಕ್ರಿಕೆಟ್ ಗ್ರೌಂಡ್ಗಳು ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಸರ್ಕಾರಿ ಸ್ವತ್ತುಗಳಿದೆ. ಯೂತ್ಸ್ಗೆ ಯುವ ಕ್ರೀಡೆ, ಯೂತ್ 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 ಅಂತ ಹೇಳ್ತಾ ಇದ್ದಾರಲ್ಲ ಜನಪ್ರತಿನಿಧಿಗಳು, ಅವ್ರಿಗೆ ಯಾಕೆ ಒಂದು ಕ್ರೀಡಾಂಗಣಕ್ಕೆ ವ್ಯವಸ್ಥೆ ಮಾಡ್ತಾ ಇಲ್ಲ? ಯಾವುದೂ ಇಲ್ಲ, ಸುಮ್ಮನೆ ಆಶ್ವಾಸನೆ ಕೊಡ್ತಾ ಇದ್ದಾರೆ ಅಷ್ಟೇ, ಯಾವುದು ಕಾರ್ಯಗತ ಆಗಲಿಲ್ಲ. ಅದರಿಂದ ತಾವೆಲ್ಲ ಮತದಾರ ಬಂಧುಗಳು ಈ ಚುನಾವಣೆಯಲ್ಲಿ, ಬೆಂಗಳೂರು ಕೇಂದ್ರ ಲೋಕಸಭಾ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡ್ತೇನೆ. ತಾವೆಲ್ಲ ಆಶೀರ್ವಾದ ಮಾಡಿ ನನಗೆ ಗೆಲುವು ತಂದುಕೊಟ್ರೆ ಯುವಕರಿಗೆ ಸ್ಟೇಡಿಯಂಗಳಾಗ್ಬೋದು, ಕ್ರೀಡಾಂಗಣಗಳಾಗ್ಬೋದು, ಮತ್ತು ಜನಗಳಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ಈಡೇರಿಸೋ ಪ್ರಯತ್ನ ನಾನು ಮಾಡ್ತೀನಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ದಯವಿಟ್ಟು ತಾವೆಲ್ಲ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದವೇ ನನಗೆ ಶ್ರೀರಕ್ಷೆ. ಜೈ ಹಿಂದ್, ಜೈ ಕರ್ನಾಟಕ.